Hi friends, welcome to my channel Gowtami simple tips. Friends, ನಾನಿವತ್ತು ನಿಮಗೆ ಬೆಳ್ಳಿ ಮತ್ತು ಬಂಗಾರ ಚಿನ್ನ ಚಿನ್ನದ ಒಡವೆಗಳನ್ನ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಈಸಿಯಾಗಿ ಆ್ಯಂಡ್ ಕ್ವಿಕ್ಕಾಗಿ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನೋಡಿ, ಸಿಂಪಲ್ಲಾಗಿ ನಾನು ಡೈಲಿ ಯೂಸ್ ಮಾಡುವಂಥ ಕಾಲು ಚೈನು ಮತ್ತು ಇಯರಿಂಗ್ಸು ಜಸ್ಟ್ ತೋರಿಸ್ತಾ ಇದ್ದೀನಿ. ಹೇಗೆ ಕ್ಲೀನ್ ಮಾಡ್ಕೋತೀನಿ ಸಿಂಪಲ್ಲಾಗಿ, ನಿಮಗೆ ಬೇಗ ಕ್ಲೀನ್ ಆಗಿಬಿಡುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಪಳ ಪಳ ಅಂತ ಕೂಡ ಹೊಳೆಯುತ್ತೆ. ತುಂಬ ಜನಕ್ಕೆ ಗೊತ್ತಿರುತ್ತೆ ಇದೆಲ್ಲ ಒಂದು ವಿಡಿಯೋನ ಎಲ್ಲ ಮಾಡ್ಬೋದು ಅಂತ, ಬಟ್ ಆದರೂ ಕೂಡ ನಾನು ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಇರುವಂತಹ ಆಲ್ ಅನ್ನೋ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಷನ್ಗೆ ಬರ್ತಾ ಇರುತ್ತೆ, ನೀವೇ ಫಸ್ಟ್ ನೋಡ್ಬೋದು ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಫಸ್ಟಿಗೆ ನಾವು ಏನು ಕ್ಲೀನ್ ಮಾಡ್ಕೋತೀವಲ್ಲ, ಬೆಳ್ಳಿ ಮತ್ತು ಚಿನ್ನ ಆಗಿರ್ಬೋದು, ಯಾವುದೇ ಒಡವೆಗಳಾಗಿರ್ಬೋದು, ದೊಡ್ಡದು ಕೂಡ ಆಗಿರ್ಬೋದು. ಇದನ್ನು ಸಿಂಪಲಾಗಿ ಜಸ್ಟ್ ನೀವು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಬೌಲಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಸರ್ಫ್ ಪೌಡ್ರು, ಯಾವುದೇ ಸರ್ಫ್ ಪೌಡ್ರು, ಇವಾಗ ವೀಲ್ ಬರುತ್ತೆ ಮತ್ತು ಸರ್ಫ್ ಎಕ್ಸೆಲ್ ಬರುತ್ತೆ, ತುಂಬ ಟಯರ್ಡ್ ಅಂತ ತುಂಬ ಬರುತ್ತಲ್ವ, ಅದು ಯಾವುದೇ ಒಂದು ಪೌಡ್ರನ್ನ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಕಿಬಿಟ್ಟು ತುಂಬ ಥರ ನಾವು ತೊಳಿಬೋದು, ಇವಾಗ ಬಂದಿದೆ, ಬಟ್ ಇದು ಒಂದು ಟಿಪ್ ಅಂತಲೇ ಹೇಳ್ಬೋದು. ಈಗ ಸ್ವಲ್ಪ ಸೋಡಾ ಪುಡಿನ ಹಾಕ್ತಾಯಿದ್ದೀನಿ ನಾನು, ಒಂದು ಅರ್ಧ ಸ್ಪೂನಷ್ಟು ಸೋಡಾ ಪುಡಿನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಆ ಸೋಡಾ ಪುಡಿ ಹಾಕೋದ್ರಿಂದ ಚೆನ್ನಾಗಿ ಅದು ಸೋಡಾ ಪುಡಿ ಒಂದು ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ, ಕ್ಲೀನ್ ಮಾಡೋದಕ್ಕೆ, ಕೊಳೆ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ, ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಈಗ ಇದಕ್ಕೆ ನೋಡಿ, ಇವೆರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಶಾಂಪು, ಕ್ಲಿನಿಕ್ ಶಾಂಪು ನಾನು ಬಳಸ್ತಾ ಇದ್ದೀನಿ. ನೀವು ಯಾವುದೇ ಶಾಂಪು ಹಾಕ್ಕೊಂಡ್ರು ಕೂಡ ಓಕೆ, ಚೆನ್ನಾಗಿ, ಯಾಕೆಂದರೆ ಇವೆಲ್ಲ ಕ್ಲೀನಿಂಗ್ ಕ್ಲೀನಿಂಗ್ ಮಾಡೋದಕ್ಕೆ ಏಜೆಂಟಾಗಿ ಕೆಲಸ ಮಾಡುತ್ತೆ ಎಲ್ಲನೂ ಕೂಡ ಮೂರೂ. ಅದಕ್ಕೆ ಈ ಮೂರು ಸೇರಿಸಿ ಹಾಕಿದ್ರೆ ಇನ್ನೂ ಬೇಗ ಕ್ಲೀನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಆ ಕೊಳೆ ಎಲ್ಲ ಹೋಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಮತ್ತು ಚೆನ್ನಾಗಿ ಹೊಳೆಯುತ್ತೆ. ನಾವು ತೊಳೆದಿರೋ ಅಂತಹ ಏನಿರುತ್ತೆ ಅವು ಚೆನ್ನಾಗಿ ಹೊಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಮೂರು ಕೂಡ. ಇದರಲ್ಲಿ ಕ್ಲೀನ್ ಮಾಡುವಂಥ ಅಂದರೆ ಬ್ಲೀಚಿಂಗ್ ಏಜೆಂಟ್ ಮತ್ತು ಕ್ಲೀನಿಂಗ್ ಏಜೆಂಟ್ ಅನ್ನೋದು ಇದೆ. ಚೆನ್ನಾಗಿ ಮೂರು ಕೂಡ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ಇದನ್ನು ನಾವು ನೆನೆಯೋಕ್ಕೆ ಬಿಟ್ಬಿಡೋಣ, ಒಂದು half an hour at least ten minutes ಬಿಟ್ಬಿಡೋಣ ಚೆನ್ನಾಗಿ. ಆಯಿತು, ಟೆನ್ ಮಿನಿಟ್ಸ್ ಇಲ್ಲ ಫಿಫ್ಟೀನ್ ಮಿನಿಟ್ಸ್ ಮೇಲೇ ಬಿಟ್ಟಿದ್ದೆ ಆಯಿತು. ಇವಾಗ ನೋಡಿ, ಇವಾಗೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇರುತ್ತೆ, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಕೊಳೆ ಆಗಿರುವಂತಹದ್ದು ಕಾಲು ಚೈನು ಮತ್ತು ಇಯರಿಂಗ್ಸು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ, ಪಳ ಅಲ್ಲ ಹೊಳಿತಾ ಇದೆ ಆಲ್ರೆಡಿ. ನಾವು ತೊಳಿದಿರಾನೇ ಹೊಳ ಹೊಳಪು ಅನ್ನೋದು ನಿಮಗೆ ಗೊತ್ತಾಗ್ತಾ ಇರ್ಬೋದು. ನೀವು ನನ್ನ ನಾನು ಗಮನಿಸ್ತಾ ಇದ್ದೀನಿ, ನೀವು ಕೂಡ ನೋಡಬಹುದು. ಈಗ ಇದನ್ನು ನಾವು ಉಜ್ಕೊಳ್ಳೋಣ. ಬ್ರಷ್ ತಗೊಂಡು, ನಾವು ಯೂಸ್ ಮಾಡದೇ ಇರೋಂಥ ಬ್ರಷ್ ಇರುತ್ತಲ್ಲ ಅದು ತಗೊಂಡು ಚೆನ್ನಾಗಿ ನೀಟಾಗಿ ಒಂದು ಹತ್ತು ನಿಮಿಷ ಉಜ್ಜಿಬಿಟ್ರೆ ನಿಮಗೆ ಕ್ಲೀನ್ ಆಗಿಬಿಡತ್ತೆ. ನೋಡಿ, ನೀಟಾಗಿ ಒಂದು ಹತ್ತು ನಿಮಿಷ ಉಜ್ಜಿಬಿಟ್ರೆ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಫ್ರೆಂಡ್ಸ್. ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ನೀರು ಬಿಸಿ ನೀರಲ್ಲಿ ಹಾಕೋದು, ಅದಕ್ಕೆ ಸೋಡಾ ಪುಡಿ ಹಾಕೋದೆಲ್ಲ ಕೂಡ ಮಾಡ್ತಾರೆ. ಆ ಥರ ಕೂಡ ಕ್ಲೀನ್ ಆಗುತ್ತೆ, ಬಟ್ ಅಷ್ಟು ರಿಸ್ಕ್ ಯಾಕೆ, ಬೇಗನೆ ನಾವು ಕ್ಲೀನ್ ಮಾಡ್ಕೋಬೋದಲ್ವ ಈ ಥರ ಮಾಡಿದ್ರೆ.
ಮತ್ತು ಪೇಸ್ಟಿಂದ ಕೂಡ ಪೇಸ್ಟ್ ಹಾಕಿ ಉಜ್ಜಿದ್ರು ಕೂಡ ಕ್ಲೀನ್ ಆಗುತ್ತೆ. ಆಲ್ರೆಡಿ ನಾನು ವಿಡಿಯೋನ ಹಾಕಿದ್ದೀನಿ. ಆ ಥರನೂ ಕೂಡ ಎಲ್ಲಿ ಎಷ್ಟೋ ಟಿಪ್ಸ್ ಇದೆ ಫ್ರೆಂಡ್ಸ್, ನಾವು ಕ್ಲೀನ್ ಮಾಡ್ಕೋಬೇಕು ಅಂದರೆ ಕಿಚನ್ ಟಿಪ್ಸು, ಕ್ಲೀನಿಂಗ್ ಟಿಪ್ಸು ತುಂಬಾ ಇದೆ. ನಾವು ಅದು ಶೇರ್ ಮಾಡ್ತಾ ಇದ್ದಷ್ಟು ಇನ್ನೂ ಜಾಸ್ತಿ ಇರುತ್ತೆ ಟಿಪ್ಸು. ನೋಡಿ, ನಾನು ತೊಳೆದು ತೋರಿಸ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಕ್ಲೀನ್ ಮಾಡಿಬಿಡ್ತೀನಿ, ಉಜ್ಜಿಬಿಡ್ತೀನಿ ಚೆನ್ನಾಗಿ ಬ್ರಷ್ನ ತಗೊಂಡು ಕ್ಲೀನ್ ಆಗಿಬಿಡುತ್ತೆ. ಬೆಳ್ಳಿ ಚೈನ್ ಮತ್ತು ಇಯರಿಂಗ್ಸ್. ಸಿಂಪಲ್ ವಿಡಿಯೋ ಇದು, ಯಾವುದೇ ನಾನು ಹೆವಿ ಏನು ತೋರಿಸ್ತಾ ಇಲ್ಲ. ಈ ಥರ ಕ್ಲೀನ್ ಮಾಡ್ಕೋಬೋದು ಎಲ್ಲ ಒಡವೆಗಳು ಅನ್ನೋದಕ್ಕೆ ನಾನಿಲ್ಲಿ ಜಸ್ಟ್ ಟಿಪ್ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ, ನೀವು ಕೂಡ ಹತ್ತು ನಿಮಿಷದಲ್ಲಿ ಕ್ಲೀನ್ ಆಗುವಂಥದ್ದು. ಇವಾಗ ಚೈನ್ ಅನ್ನೋದು ಆ ಕಡೆ ಈ ಕಡೆ ಎಲ್ಲ ಚೆನ್ನಾಗಿ ನೀಟಾಗಿ, ಮತ್ತು ಬೇರೆ ಏನೂ ಆಗ್ತಾಯಿಲ್ಲ, ಸೋಪ್ ಅಂತೆ ಅದು ಇದು ಏನೂ ಆಗ್ತಾಯಿಲ್ಲ. ನೆನೆಸಿದ್ವಷ್ಟೇ ನಾವು ಅದೇ ನೀರಲ್ಲಿ ಸ್ವಲ್ಪ ಅದ್ದುಕೊಂಡು ನೀಟಾಗಿ ಉಜ್ಕೊಂಡ್ಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ನೋಡ್ಬೋದು, ಸಿಂಪಲ್ಲಾಗಿ ಈಸಿಯಾಗಿ ಕ್ವಿಕ್ ಆಗಿ ಬೇಗ ನಿಮಗೆ ಕ್ಲೀನ್ ಅನ್ನೋದು ಆಗಿಬಿಡುತ್ತೆ. ಚೆನ್ನಾಗಿ ಹೊಳೆಯುತ್ತೆ ನಿಮಗೆ ಒಡವೆಗಳು, ಯಾವುದಾದ್ರೂ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಹೊಳೆಯುತ್ತೆ, ಕ್ಲೀನ್ ಕೂಡ ಚೆನ್ನಾಗಿ ಆಗತ್ತೆ. ನೋಡ್ಬೋದು, ಇವಾಗೆ ಕಾಣಿಸ್ತಾ ಇದೆ ವೈಟ್ ವೈಟಾಗಿ ಚೆನ್ನಾಗಿ ಕ್ಲೀನ್ ಅನ್ನೋದು ಆಗುತ್ತೆ. ಖಂಡಿತ ನಿಮಗೆ ಈ ಟಿಪ್ ಯೂಸ್ ಆಗುತ್ತೆ ಅನ್ಕೋತೀನಿ. ಈ ಟಿಪ್ ನಿಮಗೆ ಯೂಸ್ ಆದರೆ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಮುಂದಕ್ಕೆ ಬರ್ಸಿ, ಸ್ಕಿಪ್ ಮಾಡ್ದಿರ ನೋಡಿ, ಲೈಕ್ ಮಾಡಿ ನೋಡಿ. ನಿಮ್ಗೆ ಗೊತ್ತಾಗ್ತಾ ಇರೋದು ಇಯರಿಂಗ್ಸಲ್ಲಿ ಆ ಡಿಫ್ರೆನ್ಸು, ಕ್ಲೀನ್ ಆಗಿರುವಂತಹ ಡಿಫ್ರೆನ್ಸು. ಖಂಡಿತ ನಿಮಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಲೈಕ್ ಮಾತ್ರ ಮಾಡಲೇಬೇಕು ನೀವು, ಆಯಿತಾ? ಲೈಕು ಪ್ಲೀಸ್ ಲೈಕ್ ಮಾಡಿ, ಮತ್ತು ನಾವು ನೀವು ವಿಡಿಯೋನ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಆಲ್ಮೋಸ್ಟ್ ಆಯಿತು, ಕ್ಲೀನಿಂಗ್ ಎಲ್ಲ ಆಯಿತು. ಈಗ ಒಂದ್ಸರಿ ನಾವು ಮತ್ತೆ ಅದರಲ್ಲಿ ಮುಳುಗಿಸ್ಬಿಟ್ಟು ಸ್ವಲ್ಪ ತೊಳ್ಕೊಂಬಿಟ್ಟು ಇವಾಗ ಒಳ್ಳೆ ನೀರಲ್ಲಿ ತೊಳೆದು ತೋರಿಸ್ತೀನಿ ನಾನು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗೇ ಗೊತ್ತಾಗ್ತಾ ಇದೆ ನಿಮ್ಗೆ ವೈಟ್ ವೈಟಾಗಿ. ಮತ್ತು ಒಂದು ಬಟ್ಟೆ ತ ಸಹಾಯ ತಗೊಂಡು ಚೆನ್ನಾಗಿ ಒರೆಸ್ಬಿಡಿ. ಒಂದು ಮೃದುವಾದ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೊಂಡ್ರೆ ನಿಮಗೆ ಕ್ಲೀನ್ ಆಗಿಬಿಡುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ. ಸಾರಿ, ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ, ನಿಮಗೆ ಹೊಳೆಯುತ್ತೆ. ನಿಮ್ಮ ಒಡವೆಗಳೇನಿರುತ್ತೆ ಅದು ಕೂಡ ಕ್ಲೀನಾಗಿರುತ್ತೆ, ಹೊಳೆಯುತ್ತೆ. ನೋಡಿ, ಈ ಟಿಪ್ನ ಫಾಲೋ ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ ಅನ್ನೋದು ಸಿಗತ್ತೆ. ಯೂಸ್ ಮಾಡಿ ನಿಮ್ಮ ಬೆಳ್ಳಿಯ ಒಂದು ಆಭರಣಗಳಿರ್ಬೋದು, ಚಿನ್ನದಾಗಿರ್ಬೋದು, ಚೆನ್ನಾಗಿ ಈ ಥರ ತೊಳ್ಕೊಬೋದು. Easy way, quick way and simple way ಅಂತ ಹೇಳಿಬಿಟ್ಟು ನೀಟಾಗಿ ನೋಡಿ ನೋಡ್ತಾ ಇರ್ಬೋದು. ಇವಾಗ ಡಿಫ್ರೆನ್ಸು ಫಸ್ಟಿಗೂ ಇವಾಗೂ ಕೂಡ ಡಿಫ್ರೆನ್ಸ್ ಗೊತ್ತಾಗ್ತಾ ಇರುತ್ತೆ. ನೋಡಿ, ಒಡವೆಗಳು ಎಷ್ಟು ಚೆನ್ನಾಗಿ ಕಲರ್ ಆಗಿದೆ, ಹೊಸ ಥರನೇ ಕಾಣಿಸ್ತಾ ಇದೆ ಅಲ್ವಾ? ನನಗೆ ಗೊತ್ತಾಗ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ನಾನು ಹಾಕ್ಕೊಂಡು ಕೂಡ ತೋರಿಸ್ತೀನಿ ಕಾಲಿಗೆ. ನೋಡಿ, ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ, ಎಲ್ಲ ಚೆನ್ನಾಗಿ ನೀಟಾಗಿ ಇದೆ ಅನಿಸುತ್ತೆ. ನೋಡಿ, ನೋಡಿದ್ರೆ ಫುಲ್ ಡೈಲಿ ವೇರ್ ಇದು, ಬೇರೆ ಏನೂ ಅಲ್ಲ, ಡೈಲಿ ಯೂಸ್ ಮಾಡೋ ಅಂಥದ್ದೇ. ಕೊಳೆ ಆಗಿರುತ್ತೆ, ಕ್ಲೀನ್ ಆಯ್ತು ಇವಾಗ. ಮತ್ತು ಒಡವೆ ಇಯರಿಂಗ್ಸು ಕೂಡ ಅಷ್ಟೇ ನೋಡಿ, ಹಾಕಿ ತೋರಿಸ್ತಾ ಇದ್ದೀನಿ. ವೈಟಾಗಿ ಎಷ್ಟು ಚೆನ್ನಾಗಿದೆ, ಪಳ ಪಳ ಅಂತ ಹೊಳಿತಾ ಇದೆ. ಇಷ್ಟ ಆದರೆ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇಷ್ಟ ಆಯಿತು ಈ ವಿಡಿಯೋ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ friends. Thank you, take care, bye friends.